ಸಿದ್ದಣ್ಣ ನಮಸ್ಕಾರ. ಸಿದ್ದಣ್ಣ, ಅದೇನೋ ಕಾಂಗ್ರೆಸ್ ಸರ್ಕಾರದಲ್ಲಿ 2,000-2,000 ಗೃಹಲಕ್ಷ್ಮಿ ಯೋಜನೆ ಅಂದ್ಬಿಟ್ಟು ಮಾಡಿದ್ರಿ ಕಣಪ್ಪ. ಸ್ವಲ್ಪ ದಿನ ಎಲ್ಲರಿಗೂ ಬರಂಗೆ ಮಾಡಿದ್ರಿ, ಹೆಂಗೋ ನೊಗ ತುಗಿಸ್ಕೊಂಡು ಹೋಗ್ತಾ ಇದ್ರು. ಈಗ ಯಾಕೋ ಇತ್ತೀಚೆಗೆ 5-6 ತಿಂಗಳಿಂದ ಹೆಣ್ಮಕ್ಳಿಗೆ 2,000-2,000 ದುಡ್ಡೇ ಬಂದಿಲ್ವಲ್ಲ ಸಿದ್ದಣ್ಣ. ಏನು ಸಿದ್ದಣ್ಣ ನೀನು, ನಾನು ನುಡ್ದಂಗೆ ನಡೀತೀನಿ ಹಂಗೆ ಹಿಂಗೆ ಅಂತ ಹೇಳ್ತೀನಿ, ನೀನು ಸುಳ್ಗಾರ ಆಗ್ಬಿಟ್ಟಲ್ಲ ಸಿದ್ದಣ್ಣ. ಫಸ್ಟ್ 2,000-2,000 ಹೆಣ್ಮಕ್ಳಿಗೆ ಹಾಕ್ಬಿಡ್ರಪ್ಪ, ನಿನ್ಗೆ ಒಳ್ಳೇದಾಗ್ಲಿ, ನಿನ್ನೆ ಗೆಲ್ಲಿಸ್ತೀವಪ್ಪ. ಏನು ಗೊತ್ತಾ, ಹೆಣ್ಮಕ್ಳು ಪಾಪ ತುಂಬ ನೊಂದು ಬಿಟ್ಟವೆ. 5-6 ತಿಂಗಳಾದರೂ ನೀನು ದುಡ್ಡು ಹಾಕ್ಲಿಲ್ಲ ಅಂದರೆ ಬಡವ್ರ ಬಗ್ರು ಜೀವನ ಹೆಂಗಪ್ಪ ಮಾಡಬೇಕು? ಓದಿರೋ ಆದ್ರೆ ಪರವಾಗಿಲ್ಲ, ಹಾಂ ಅವಿದ್ಯಾವಂತರು ಇತ್ತು ಅಂತ ಹೇಳಿ ಹೆಣ್ಮಕ್ಳುಗಳು ಪಾವು, ಅವ್ರಿಗೆ ಅಯ್ಯೋ ಅನ್ಸ್ಬೇಡ ಸಿದ್ದಣ್ಣ ನೀನು. ಫಸ್ಟು 2,000-2,000 ಹಾಕ್ಬಿಡ್ರಿ. ಯಾರ್ಯಾರಿಗೆ ದುಡ್ಡು ಬಂದಿಲ್ಲ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿದ್ರೆ ನಾನು ಸಿದ್ದಣ್ಣಂಗೆ ಹೋಗಿ ಕೊಡ್ತೀನಿ. ನಾನು ಸಿದ್ದಣ್ಣಂಗೆ, ಮುಖ್ಯಮಂತ್ರಿ ಸಿದ್ದಣ್ಣ ಅವರಲ್ಲ, ಸಿದ್ದರಾಮಯ್ಯ ಅಂತ ಇರಲ್ಲ, ಅವ್ರಿಗೆ ಕಳಿಸ್ತೀವಿ ಕಣಪ್ಪ. ನೀವೆಲ್ಲರೂ ಮಿಸ್ ಮಾಡ್ದಂಗೆ ಕಾಮೆಂಟ್ ಮಾಡ್ರಿ, ಸಿದ್ದರಾಮಯ್ಯಂಗೆ ಕಳಿಸ್ತೀನಿ.